ಹಾಯ್ ಆಲ್, ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ತುಂಬ ದಿನವೇ ಆಗಿತ್ತು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಇವಾಗಲಿಂದ ಕರೆಕ್ಟಾಗಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬದ ಹಿಂದಿನ ದಿನ ನಾವು ಬ್ಯಾಂಗ್ಳೂರಿಂದ ಊರಿಗೆ ಹೋಗಿದ್ವಿ. ಇದು ಹಸ್ಬೆಂಡ್ ಊರು. ಅಲ್ಲಿ ಹೋದಾಗ ಅತ್ತೆ ಎಲ್ಲ ಇದನ್ನು ಶುರು ಮಾಡಿದರು. ನಾನು ಅತ್ತೆನ ಅತ್ತೆ ಅಂತ ಕರೆಯೋದಿಲ್ಲ, ಅಮ್ಮ ಅಂತ ಕರೆಯೋದು, ಅಮ್ಮ ಅಪ್ಪ ಅಂತಲೇ. ನಮ್ಮಮ್ಮ ಏನು ಮಾಡಿದರು, ಶೋ ಇದನ್ನೆಲ್ಲ ಕೋಡ್ಬಳೆ ಮಾಡೋಣ, ನೆಕ್ಸ್ಟ್ ಡೇ ಬಂದು ಒಬ್ಬಟ್ಟು ಮಾಡೋಣ ಅಂತ ಹೇಳಿದ್ರು. ಸರಿ, ಕೋಡ್ಬಳೆ ಮಾಡಿಟ್ಟರೆ ಅಟ್ಲೀಸ್ಟ್ ಮಕ್ಕಳೆಲ್ಲ ಇವಾಗ ಹಾಲಿಡೇ ಟೈಮ್ ಅಲ್ವಾ, ಅವರೆಲ್ಲ ಕೂಡ ಹೋಗಿದ್ರು, ಉಳ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ಹೋಗ್ತಾ ಬರ್ತಾ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೈಟೆಲ್ಲ ನಾವು ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ತನಕನೂ ಕೋಡ್ಬಳೆ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಕೂಡ ಬೇಗ ಎದ್ದೇಳಬೇಕು, ಯಾಕೆಂದರೆ ಎಣ್ಣೆ ಸ್ನಾನ ಮಾಡಬೇಕು. ಈ ಹಬ್ಬಕ್ಕೆ ಅದೇ ಅಲ್ಲ ವಿಶೇಷ, ಎಣ್ಣೆ ಸ್ನಾನ ಮಾಡಿ ಮತ್ತು ಬೇವು ಬೆಲ್ಲ ತಿಂದು ಇವರೇನು ಮಾಡ್ತಾರೆ ಅಂತ ಹೇಳಿದರೆ, ನಮ್ಮೂರಲ್ಲಿ ಇರೋರು ಎಲ್ಲರೂ ಕೂಡ ಜೆಂಟ್ಸ್ ಮಾತ್ರ ದೇವ್ರನ್ನ ತೊಳೆಯೋದಕ್ಕೆ ಅಂತ ಹೋಗ್ತಾರೆ. ಹೋದವರು ಅವ್ರು ಬರೋದೇ ಈವ್ನಿಂಗ್ ಆಗೋಗುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು ಅವರು ಒಂದು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ. ಇಲ್ಲಿ ನಮ್ಮೂರಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ನೋಡಿ ಈ ಥರ ನೇಗಿಲು ಅದನ್ನೆಲ್ಲ ತೊಗೊಂಬಂದು ಪೂಜೆ ಮಾಡಿ, ಎತ್ತುಗಳನ್ನ ತೊಗೊಂಬಂದು ಮೂರು ಜೋಡಿ ಎತ್ತುಗಳನ್ನ ತೊಗೊಂಬಂದು ಅದನ್ನು ಕೂಡ ಪೂಜೆ ಮಾಡಿ ಒಂದು ಭೂಮಿಯಲ್ಲಿ ಹೋಗಿ ಅದನ್ನು ಉಳ್ತಾರೆ. ಅಂದರೆ ಇಡೀ ಊರಿಗೇ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ಇದು ನಮ್ಮ ಊರಲ್ಲಿ ಮಾಡುವಂಥದ್ದು. ಇದು ನಾವು ಕೂಡ ನೋಡಿ ತುಂಬ ವರ್ಷವೇ ಆಗಿತ್ತು. ಆಲ್ಮೋಸ್ಟ್ ಒಂದು ಐದು ವರ್ಷದಿಂದ ನಾವು ಯುಗಾದಿ ಹಬ್ಬಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆ ಅಂದರೆ ಯುಗಾದಿ ಹಬ್ಬ ಆಗಿ ಸೆವೆನ್ ಡೇಸ್ಗೆ ಇಲ್ಲಿ ಜಾತ್ರೆ ಮಾಡ್ತೀವಿ. ಆ ಜಾತ್ರೆನೇ ತುಂಬ ಜೋರು ಯುಗಾದಿ ಹಬ್ಬದಕ್ಕಿಂತ ಯುಗಾದಿ ಹಬ್ಬಕ್ಕಿಂತ. ಹಾಗಾಗಿ ಮತ್ತೆ ಸೆವೆನ್ ಡೇಸಿಗೆ ರಿಟರ್ನ್ ಹೋಗಬೇಕಲ್ಲ ಅಂತ ಹೇಳಿ ಹೋಗ್ತಾ ಇರಲಿಲ್ಲ, ಜಾತ್ರೆಗೆ ಹೋಗ್ಬಿಡ್ತಿದ್ವಿ. ನೋಡಿ ಎಲ್ಲ ಮಕ್ಕಳು ಕೂಡ ಫುಲ್ಲು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ರೋಡ್ ತುಂಬ ಓಡಾಡ್ತಿದ್ರು. ನಮ್ಮ ಬ್ಯಾಂಗ್ಳೂರಲ್ಲಿ ಈ ಥರ ಎಲ್ಲ ನೋಡೋದಕ್ಕೆ ಸಿಗೋದೇ ಇಲ್ಲ.
ನಾನು ಹಚ್ಚಿದೆ ಅಂತ ಹೇಳಿ ಎಲ್ಲರೂ ಕೂಡ ನನಗೂ ಕೂಡ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡೋದಕ್ಕೆ ಅಂತ ಹೇಳಿ.
ಊರ ಕಡೆ ಆದರೆ ನೋಡಿ ಎಷ್ಟು ಗೊತ್ತಾ ಹಬ್ಬದ ಕಳೆ ಎದ್ದು ಕಾಣಿಸ್ತಾ ಇರುತ್ತೆ.
ಏಕೆಂದರೆ ನಂದು ಕೂಡ ತುಂಬ ಡ್ರೈ ಸ್ಕಿನ್ನು, ಈ ಟೈಮಲ್ಲಿ ಆ್ಯಕ್ಚುಲಿ ಇನ್ನೂ ಡ್ರೈ ಆಗುತ್ತೆ. ಹಾಗಾಗಿ ಈ ಹಬ್ಬದಲ್ಲಿ ಯಾಕೆ ಎಣ್ಣೆ ಹಚ್ಕೋತಾರೆ ಅಂದರೆ, ಇವಾಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಮೈಕೈ ಎಲ್ಲ ಒಡಿಬಾರ್ದು ಅನ್ನೋದಕ್ಕೋಸ್ಕರ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು. ನೋಡಿ ಈ ಥರ ಎಲ್ಲ ತೊಗೊಂಬಂದು ಪೂಜೆ ಮಾಡಿಸಿ ಹೋಗ್ತಾರೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ. ಆಲ್ಮೋಸ್ಟು ಒಂದೊಂದು ಊರಲ್ಲಿ ಒಂದೊಂದು ಥರನೂ ಕೂಡ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ನಮ್ಮೂರಲ್ಲಂತೂ ಆಲ್ಮೋಸ್ಟ್ ಹಬ್ಬ ಅಂತ ಹೇಳಿದ್ರೆ, ಹಬ್ಬ ಅಂತ ಅಲ್ ಅನ್ನೋದಕ್ಕಿಂತ ಡೈಲಿ ದೇವಸ್ಥಾನ ಅಂದರೆ ಸುತ್ತಮುತ್ತ ನಮ್ಮ ಮನೆ ಸುತ್ತಮುತ್ತನೂ ದೇವಸ್ಥಾನಗಳಿದೆ. ನಾವು ಎದ್ದೇಳಲಿಲ್ಲ ಅಂತ ಅಂದರೂ ದೇವಸ್ಥಾನದಲ್ಲಿ ಪಟ್ಟಂತ ಅವ್ರು ಜೋರಾಗಿ ಸೌಂಡ್ ಹಾಕೋದ್ರಿಂದ ಬೇಗನೆ ಎಚ್ಚರ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಿ ನಿದ್ದೆನೂ ಕೂಡ ಬರೋದಿಲ್ಲ, ಲೇಟಾಗಿ ಎದ್ದೇಳೋದಕ್ಕೂ ಕೂಡ ಆಗೋದಿಲ್ಲ.
ಈ ಥರ ಮೂರು ಜೊತೆ ಎತ್ತುಗಳನ್ನ ಕರ್ಕೊಂಬಂದು ಆ ಎತ್ತುಗಳಿಗೆ ಪೂಜೆ ಮಾಡಿ, ನೇಗಿಲುಗಳನ್ನ ಎಲ್ಲದಕ್ಕೂ ಪೂಜೆ ಮಾಡಿ, ಅದಾದಮೇಲೆ ಎತ್ತುಗಳನ್ನೆಲ್ಲ ಅಲ್ಲೇ ಒಂದು ರೌಂಡ್ ಹೊಡ್ಸಿ ಅಲ್ಲಿಂದ ಕರ್ಕೊಂಡು ಹೋಗಿ ಒಂದು ಭೂಮಿಯಲ್ಲಿ ಉಳ್ತಾರೆ. ಇದು ಅಲ್ಲಿ ಮಾಡೋ ಪದ್ಧತಿ. ಇದು ತುಂಬ ನಾವು ನಮ್ಮ ಮಕ್ಕಳಿಗೆ ಕೂಡ ತುಂಬ ತೋರಿಸ್ಬೇಕಿತ್ತು, ಯಾಕೆಂದರೆ ಅವ್ರು ನೋಡೇ ಇರಲಿಲ್ಲ. ಹಾಗಾಗಿ ಈ ಸತಿ ಯುಗಾದಿ ಹಬ್ಬಕ್ಕೆ ಕರ್ಕೊಂಡು ಹೋಗೋಣ, ಪರವಾಗಿಲ್ಲ, ನಾವು ಎರಡು ಸತಿ ಓಡಾಡಿದರೂ ಪರವಾಗಿಲ್ಲ ಈ ಸತಿ ಅಂತ ಹೇಳಿ, ಹೇಗಿದ್ದರೂ ಅವರಿಗೂ ಕೂಡ ರಜಾ ಇದ್ದಿದ್ದರಿಂದ ಅವ್ರನ್ನೂ ಕೂಡ ಅಲ್ಲೇ ಬಿಟ್ಟರೆ ಆಲ್ಮೋಸ್ಟ್ ಹಬ್ಬ ಮತ್ತು ಜಾತ್ರೆ ಮುಗಿಯೋ ತನಕನೂ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಅಲ್ಲೇ ಆಟ ಆಡ್ಕೊಂಡು ಆರಾಮಾಗಿರ್ತಾರೆ ಅಜ್ಜಿ ತಾತನ ಜೊತೆ. ಈ ಆಲ್ಮೋಸ್ಟ್ ನಾವು ಸಮ್ಮರ್ ವೆಕೇಷನ್ಸ್ ಇರ್ಬೋದು, ನಾವು ಎಲ್ಲೇ ಹಾಕಿದರೂ ಕೂಡ ಅಜ್ಜಿ ತಾತನ ಮನೇಲಿದ್ದಷ್ಟು ಫೀಲು ನಮಗೆಲ್ಲೂ ಸಿಗೋದೇ ಇಲ್ಲ ಅಂತ ಅನಿಸುತ್ತೆ. ಅಲ್ಲಿ ಆಡುವಷ್ಟು ಮಕ್ಕಳುಗಳು ಇಲ್ಲೂ ಕೂಡ ಆಡೋಲ್ಲ. ನಮ್ಮ ಬ್ಯಾಂಗ್ಳೂರಲ್ಲಂತೂ ಎಲ್ಲೂ ಆಟ ಆಡೋದೇ ಇಲ್ಲ ಬಿಡಿ. ಪಾರ್ಕಿಗೆ ಕರ್ಕೊಂಡು ಹೋಗ್ಬೋದು, ಅಲ್ಲಿ ಬಿಟ್ಟರೆ ಮನೆ ಅಷ್ಟೇ, ಅದು ಬಿಟ್ಟರೆ ಸ್ಕೂಲು, ಬರೀ ಇಷ್ಟೇ ಆಗುತ್ತೆ. ಬಟ್ ಅಜ್ಜಿ ತಾತ ಊರಿಗೆ ಹೋದರೆ ಎಲ್ಲ ಫ್ರೆಂಡ್ಸ್ ಸಿಗ್ತಾರೆ, ರೋಡಲ್ಲಂತೂ ಕುಣಿತಾನೆ ಇರ್ತಾರೆ. ಅವ್ರಿಗೊಂಥರ ಖುಷಿ ಊರಿಗೆ ಹೋಗ್ತೀವಿ ಅಂತ ಅಂದರೆ. ಈ ಹಬ್ಬ ಟೈಮು, ರಜೆ ಟೈಮ್ ಅಂದ್ಬಿಟ್ರಂತೂ ಯಾವಾಗ ಹೋಗ್ತೀವಿ ಅಂತ ಕಾಯ್ತಾ ಇರ್ತಾರೆ, ಅಷ್ಟು ಎಂಜಾಯ್ ಮಾಡ್ತಾರೆ. ಹಾಗಾಗಿ ಆಲ್ಮೋಸ್ಟ್ ನಾವು ಊರಲ್ಲಿ ಬಿಡೋದಕ್ಕೆ ಟ್ರೈ ಮಾಡ್ತೀವಿ. ಈಗ ನಾವು ಅಷ್ಟೇ ಇವಾಗ ಹಬ್ಬದ ಟೈಮಲ್ಲೂ ಕೂಡ ಅವರನ್ನು ಬಿಟ್ಟು ನಾವು ಜಾತ್ರೆಗೆ ಮತ್ತೆ ರಿಟರ್ನ್ ಹೋಗೋಣ ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್ ಮಾತ್ರ, ಹರೀಶ್ ಇಬ್ಬರು ನಾನು ಬಂದುಬಿಟ್ವಿ. ಅವರಿಬ್ಬರು ಅಲ್ಲೇ ಇದ್ದರು. ಆಲ್ಮೋಸ್ಟ್ ನನ್ನ ಚಿಕ್ಕ ಮಗಳು ಇರಲ್ಲ ಅಂದ್ಕೊಂಡೆ, ಅವಳು ಕೂಡ ಆರಾಮಾಗಿ ನನ್ನ ಸಾನು ಜೊತೆ, ಅವ್ರ ಅಕ್ಕನ ಜೊತೆ ಆರಾಮಾಗಿದ್ದಾಳೆ. ಹಾಗಾಗಿ ಮಕ್ಕಳನ್ನ ಈ ಥರ ಅಜ್ಜಿ ತಾತನ ಜೊತೆ ಬಿಟ್ಟಷ್ಟು ಅವರು ತುಂಬ ಎಂಜಾಯ್ ಮಾಡ್ತಾರೆ ಮತ್ತು ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಹಸ್ಬೆಂಡು ಕೂಡ ಅಪ್ಪಂಗೆ ಎಲ್ಲ ಮೈಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾಯಿದ್ದಾರೆ. ಏಕೆಂದರೆ ಅವರು ಕೂಡ ಇವಾಗ ಹೊರಡಬೇಕು. ಮತ್ತು ಅವ್ರು ದೇವ್ರು ತೊಳೆಯೋಕೆ ಹೋಗಿ ಅಲ್ಲಿಂದ ಬಂದು ದೇವ್ರನ್ನ ಒಂದು ಪ್ರದಕ್ಷಿಣೆ ಅಂದರೆ ರೌಂಡ್ ಹಾಕಿಸಿ ಅದಾದಮೇಲೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಇದು ಸಂಜೆ ಈವ್ನಿಂಗು ಕರ್ಕೊಂಡು ಹೋಗಿ ಅವ್ರು ಆಲ್ಮೋಸ್ಟ್ ಬರೋಷ್ಟೊತ್ತಿಗೆ ಫೈವ್ ಥರ್ಟಿ ಎಲ್ಲ ಆಗೋಗಿತ್ತು. ಫೈವ್ ತರ್ಟಿಗೆ ಬಂದಮೇಲೆ ಈ ಥರ ಎಲ್ಲ ಒಂದೊಂದು ದೇವ್ರದ್ದು ದೇವಸ್ಥಾನದ ಹತ್ರ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಬಂದು ಅಲ್ಲೊಂದು ರೌಂಡ್ ಹಾಕಿ ಎಲ್ಲ ಬರುತ್ತೆ ದೇವರು.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುರ್ನಮಾಮ್ಯಹಂ. ವಜ್ರನಕಾಯ ವಿದ್ಮಹೇ ದೀಪ್ತದಂಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹ.
ನಾವು ಕೂಡ ದೇವರಿಗೆ ಅಭಿಷೇಕ ಮಾಡಿಸಿದ್ವಿ. ಹಾಗಾಗಿ ದೇವರಿಗೆಲ್ಲ ಬೆಲ್ಲದ ಆರತಿ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಬೆಲ್ಲದ ಆರತಿ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮತ್ತು ಅಭಿಷೇಕ ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ನಾನು ಅಷ್ಟು ಅಷ್ಟು ಚೆನ್ನಾಗಿ ನಮ್ಮೂರಲ್ಲಿ ಅಭಿಷೇಕ ಮಾಡಿದ್ದು ನೋಡಿದ್ದು ಅಂತ ಹೇಳಿದರೆ ತುಂಬ ಖುಷಿ ಆಯಿತು. ದೇವರನ್ನಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ನಮ್ಮೂರಲ್ಲಿ. ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ.